ಏನಾಗಬೇಕು ಗತಿ? ಸ್ವಲ್ಪ ಹೊತ್ತಿನಲ್ಲೇ ದರ್ಶನ್ ಅವ್ರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುತ್ತೆ. ದರ್ಶನ್ ಸೇರಿದಂತೆ ಹದಿಮೂರು ಆರೋಪಿಗಳು ಕೋರ್ಟ್ಗೆ ಹಾಜರು. ಇನ್ನು ಸ್ವಲ್ಪ ಹೊತ್ತಿಗೆ ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ನ್ಯಾಯಾಲಯದ ಮುಂದೆ ಆಸ್ಪತ್ರೆ ಕರ್ಕೊಂಡು ಹೋಗಿ ಪರೀಕ್ಷೆಯನ್ನು ಮಾಡಿಸಿ ವೈದ್ಯರು ಎಸ್ ಅಂದ ತಕ್ಷಣ ನೇರವಾಗಿ ಕರ್ಕೊಂಬಂದು ಪ್ರೊಡ್ಯೂಸ್ ಮಾಡ್ತಾರೆ. ಠಾಣೆಯಲ್ಲಿ ಮೆಡಿಕಲ್ ಟೆಸ್ಟ್ ಮಾಡಿಸಬಾರದು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲೇ ಟೆಸ್ಟ್ ಆಗಬೇಕು ಅಂತ. ಮೆಡಿಕಲ್ ಚೆಕಪ್ ಆದ ನಂತರ ಅಲ್ಲಿಂದ ನೇರವಾಗಿ ಈ ಹದಿಮೂರು ಜನರನ್ನ ಕರ್ಕೊಂಬಂದು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ನಾಲ್ಕನೇ ಎ ಸಿ ಎಮ್ ಎಂ ನ್ಯಾಯಾಲಯಕ್ಕೆ, ಇಪ್ಪತ್ನಾಲ್ಕನೇ ಎ ಸಿ ಎಮ್ ಎಂ ನ್ಯಾಯಾಲಯಕ್ಕೆ ಈ ಆರೋಪಿಗಳನ್ನು ಕರ್ಕೊಂಬರ್ತಾರೆ, ಇನ್ಕ್ಲೂಡಿಂಗ್ ದರ್ಶನ್, ಇನ್ಕ್ಲೂಡಿಂಗ್ Pavithra Gowda. ನೋಡಿ ಎಲ್ಲಿಂದ ಎಲ್ಲಿ ತನಕ ಬಂತು ಸ್ಥಿತಿ ಅಂತ. ಬಂಧಿತ ಆರೋಪಿಗಳನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಬಹುಶಃ ಆಸ್ಪತ್ರೆಯ ಮುಂಭಾಗದ ದೃಶ್ಯಾವಳಿಗಳು ಅಂತ ಅನಿಸ್ತಾ ಇದೆ. ಬಂಧಿತ ಆರೋಪಿಗಳು ಬಹುಶಃ ಆಸ್ಪತ್ರೆ ಕರ್ಕೊಂಬರ್ತಾ ಇದ್ದಾರೆ ಅಂತ ಅನಿಸುತ್ತೆ. ಒನ್ ಟೂ ತ್ರೀ ಫೋರ್ ಅದರ ವಿವರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ.